ಚಿಕ್ಕ ಪಾರ್ಲರ್ಗೆ ಹೋದ್ರೂ ಕೂಡ ಮಿನಿಮಮ್ ತ್ರೀ ಫಿಫ್ಟಿಯಿಂದ ಫೋರ್ ಹಂಡ್ರೆಡ್ ಇರುತ್ತೆ. ಸೊ ನೀವು ಅದನ್ನು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಎಷ್ಟೆಲ್ಲ ಉಪಯೋಗ ಇದೆ ಅನ್ನೋದನ್ನು ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಏನಿಲ್ಲ ಅಂದರೂ ಟೂ ಮಂತ್ಸ್ವರೆಗೂ ಆರಾಮ್ಸೆ ಯೂಸ್ ಮಾಡ್ಬೋದು. ಇದು ಜಸ್ಟ್ ಸೊ ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ನಾನು ಶುಗರ್ನ ಹಾಕೊಳ್ತಾ ಇದ್ದೀನಿ ಶುಗರ್ನ ಹಾಕೊಳ್ತಾ ಇದ್ದೀನಿ. ಹಾಗೆಯೇ ಇರಬಾರ್ದು, ಯಾವುದೇ ಥರ ಮಾಯ್ಶ್ಚರೈಸರ್ ಅಪ್ಲೈ ಮಾಡಿರಬಾರ್ದು. ಸೊ ಹಾಗೆ ಸೊ ಹಾಯ್ ಹಲೋ ಎಲ್ರಿಗೂ ನಮಸ್ತೆ, ನಾನು Mahalakshmi, welcome back to my YouTube channel. ನಾನು ಆಲ್ರೆಡಿ ಹೇಳಿರೋ ಹಾಗೆಯೇ ನನ್ನ ಒಂದು ಸ್ಕಿನ್ ಕೇರ್, ಹೇರ್ ಕೇರ್, ಹಾಗೆ ನಾನು ಯಾವ ರೀತಿ ಮನೆಯಲ್ಲೇ ಇವಾಗ ಪಾರ್ಲರೆಲ್ಲ ಹೋದರೆ ಎಷ್ಟೆಲ್ಲ ಖರ್ಚಾಗುತ್ತೆ. ಒಂದು ನಾವು ವ್ಯಾಕ್ಸ್ ಮಾಡಿಸ್ಬೇಕು ಅಂತಂದ್ರೇ ಒಂದು ಚಿಕ್ಕ ಪಾರ್ಲರ್ಗೆ ಹೋದ್ರೂ ಕೂಡ ಮಿನಿಮಮ್ ತ್ರೀ ಫಿಫ್ಟಿಯಿಂದ ಫೋರ್ ಹಂಡ್ರೆಡ್ ಇರುತ್ತೆ. ಸೊ ನೀವು ಅದನ್ನು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಎಷ್ಟೆಲ್ಲ ಉಪಯೋಗ ಇದೆ ಅನ್ನೋದನ್ನು ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ನಾನು ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡಿರೋ ಹಾಗೆಯೇ ಸೇಮ್ ಅದೇ ಥರನೇ ನಾನು ಹೇರ್ ಆಯಿಲ್ ಎಲ್ಲ ಅಪ್ಲೈ ಮಾಡ್ಕೊಂಡಿದ್ದೀನಿ. ಹಾಗೆ ಫೇಸ್ಗೂ ಕೂಡ ಶ್ರೀಗಂಧದ ಏನು ಹೇಳ್ತಾರೆ ವೀಕ್ಲಿ ಒನ್ಸ್ ನಾ ಟ್ವೈಸ್ ನಾನು ಆ ರೀತಿ ಮಾಡ್ತಾ ಇರ್ತೀನಿ. ಸೊ ಇವಾಗ ಫೇಸ್ಗೆಲ್ಲ ಇದು ಹಾಕಿದ್ದೀನಿ, ಫೇಸ್ ಕ್ರೀಮ್, ಅದಕ್ಕೆ ಶ್ರೀಗಂಧದ ಕ್ರೀಮ್ ಅಪ್ಲೈ ಮಾಡಿದ್ದೀನಿ. ಇವಾಗ ಏನಪ್ಪ ಅಂತಂದರೆ ನಾನು ಅದು ಮನೆಯಲ್ಲೇ ಯಾವ ರೀತಿ ನಾವು ವ್ಯಾಕ್ಸ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಇವಾಗ ಒಂದು ಫಸ್ಟ್ ನಾನು ಎಲ್ಲ ಫುಲ್ ವಾಶ್ ಮಾಡ್ಕೊಂಡಿದ್ದೀನಿ, ಹ್ಯಾಂಡ್ಸ್ ಎರಡೂ ನೀಟಾಗಿ ವಾಶ್ ಮಾಡ್ಕೊಂಡು, ಏನಕ್ಕಂದರೆ ಆಯಿಲ್ ಇರಬಾರ್ದು, ಯಾವುದೇ ಥರ ಮಾಯ್ಶ್ಚರೈಸರ್ ಅಪ್ಲೈ ಮಾಡಿರಬಾರ್ದು. ಸೊ ಹಾಗಾಗಿ ಇವಾಗ ಹಾಗಂತ ನಾನು ಇವಾಗ ಒಂದು ಈ Veet professional ready to use half body wax ಸ್ಟ್ರಿಪ್ಸ್ನ ತರಿಸಿದ್ದೆ, ಇದನ್ನು ತರಿಸಿದ್ದೀನಿ. ಸೊ ಇದರಲ್ಲಿ ನಿಮಗೆ ಏಟ್ ಸ್ಟ್ರಿಪ್ಸ್ ಬರುತ್ತೆ. ಇದನ್ನು ಯಾವ ರೀತಿ ಯೂಸ್ ಮಾಡೋದು ಅನ್ನೋದನ್ನ ತೋರಿಸ್ತೀನಿ. ಹಾಗೆಯೇ ಇದರಲ್ಲಿ ನಿಮಗೆ ಈ ಬಾಕ್ಸಲ್ಲಿ ಟೋಟಲ್ ಏಟ್ ಸ್ಟ್ರಿಪ್ಸ್ ಅಂದರೆ ಒಂದರಲ್ಲಿ ಒಂದರಲ್ಲಿ ನಾಲ್ಕು ಎರಡು ಬರುತ್ತೆ, ಇದರಲ್ಲಿ ಎರಡಿದೆ. ಸೊ ನೋಡಿ ಇದು ಕೊಟ್ಟಿದ್ದಾರೆ ಇಷ್ಟು. ಇದಿಷ್ಟು ನಿಮಗೆ ಏನಿಲ್ಲ ಅಂದರೂ ಟೂ ಮಂತ್ಸ್ವರೆಗೂ ಆರಾಮ್ಸೆ ಯೂಸ್ ಮಾಡ್ಬೋದು. ಇದು ಜಸ್ಟ್ ಒನ್ ಎಷ್ಟಿದೆ ಅಮೌಂಟು? ಹಾಂ, ಒನ್ ಟ್ವೆಂಟಿ ರುಪೀಸ್ ಇದೆ ಇದು ಪ್ರೈಸು. ಇಷ್ಟೇ. ನಿಮ್ಮ ಅಮೆಝಾನ್, ಫ್ಲಿಪ್ಕಾರ್ಟ್ ಆರ್ ಜಿಪ್ಟೋ, ನಿಮ್ಮ ಪಕ್ಕ ಮನೆ ಹತ್ರನೇ ಮೆಡಿಕಲ್ ಶಾಪಲ್ಲಿ ಕೂಡ ಇದು ಸಿಗುತ್ತೆ. ಸೊ ಹೋಗಿ ಇದನ್ನು ತಗೊಂಡು ಮನೆಯಲ್ಲೇ ಈಸಿಯಾಗಿ ಯಾವ ಥರ ಮನೆಯಲ್ಲೇ ಹೇ ನಿಮ್ಮ ಅನ್ವಾಂಟೆಡ್ ಹೇರ್ಸ್ನ ಯಾವ ರೀತಿ ರಿಮೂವ್ ಮಾಡ್ಬೋದು ನಿಮ್ಮ ಬಾಡಿಲಿ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಹಾಗೆ ಇದು ಆಫ್ಟರ್ ಎಲ್ಲ ನಾವು ಹೇರ್ ಎಲ್ಲ ನಾವು ವ್ಯಾಕ್ಸ್ ಮಾಡಿದಾದಮೇಲೆ ಲಾಸ್ಟಲ್ಲಿ ಇದನ್ನು ಯೂಸ್ ಮಾಡೋದು, ಇದನ್ನು ಯಾವ ರೀತಿ ಯೂಸ್ ಮಾಡೋದು ಅನ್ನೋದನ್ನ ಕೂಡ ತೋರಿಸ್ತೀನಿ. ಸೊ ಏಟ್ ಸ್ಟ್ರಿಪ್ಸ್ಗೆ ಎರಡನ್ನ ಕೊಟ್ಟಿದ್ದಾರೆ, ಇದು ಎರಡು ಕೊಟ್ಟಿದ್ದಾರೆ. ಸೊ ಫಸ್ಟು ಸ್ಟಾರ್ಟ್ ಮಾಡೋಣ. ಇವಾಗ ಇದರಲ್ಲಿ ಒಂದನ್ನು ನಾನು ತಗೊಳ್ತೀನಿ ನೋಡಿ. ಇದನ್ನ ಫಸ್ಟು ಈ ರೀತಿ ಹೀಗೆ ನೀಟಾಗಿ. ಸೊ ಅವಾಗ ಏನಾಗುತ್ತೆ, ಅದರಲ್ಲಿರೋ ವ್ಯಾಕ್ಸ್ ಇರುತ್ತಲ್ಲ ಅದು ಮೆಲ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹೀಗೆ ಮಾಡಬೇಕು.
ನೋಡಿ, ನನ್ನ ಫಸ್ಟು ಕ್ಲೀನಾಗಿ ಇದನ್ನ ಹೇ ನೋಡಿ, ಇಲ್ಲೆಲ್ಲ ಹೇರ್ಸ್ ಕಾಣಿಸ್ತಾ ಇದೆಯಾ? ಇಲ್ಲಿ ಚಿಕ್ಕ ಚಿಕ್ಕ ಹೇರ್ಸ್ ಏನಿದೆಯೋ ಅದನ್ನು ನಾನು ಇವಾಗ ಯಾವ ರೀತಿ ರಿಮೂವ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಓಕೆ, ಇದನ್ನು ಹೀಗೆ ನೋಡಿ, ಇಲ್ಲಿ ನಾ ಎಲ್ಲಿ ಹೇರ್ಸ್ ಇದೆಯೋ ಅಲ್ಲಿ ನೋಡ್ಕೋಬೇಕು. ಅಲ್ಲಿ ಇದನ್ನು ಹೀಗೆ ಹೀಗೆ ಓಕೆ, ಜೋರಾಗಿ ಫಸ್ಟು ಸ್ವಲ್ಪ ನೋವಾಗುತ್ತೆ. ಕಾಣಿಸ್ತಾ ಇದೆಯಾ? ಇಲ್ಲಿ ನೋಡಿ ಹೇರ್ಸ್. ಸೊ ಹಾಗೆಯೇ ಎಲ್ಲ ಕಡೆಗೂ ಇದೇ ರೀತಿ ಮಾಡ್ತಾ ಬನ್ನಿ. ಸೊ ಈಸಿಯಾಗಿ ನೀವು ಪಾರ್ಲರ್ಗೆ ಹೋಗೋ ಅವಶ್ಯಕತೆ ಇಲ್ಲ, ಸಲೂನ್ಗೆ ಹೋಗೋ ಅವಶ್ಯಕತೆ ಇಲ್ಲ. ಸಲೂನ್ಗೆಲ್ಲ ಹೋದರೂ minimum five hundred to six hundred rupees ಕೊಡಲೇಬೇಕು. ಸೊ ಈ ಮನೆಯಲ್ಲೇ ನೀವು ಆರಾಮಾಗಿ ಈ ಅನ್ವಾಂಟೆಡ್ ಹೇರ್ಸ್ನ ರಿಮೂವ್ ಮಾಡ್ಕೋಬೋದು. ಓಕೆ,
ಮಾಡ್ಕೊಳ್ಳಿ. ಸೊ ಆದಷ್ಟು ಇವಾಗ ನಾವು ಈ ಡೈರೆಕ್ಷನಲ್ಲಿ ಹೀಗೆ ಮಾಡ್ಕೊಳ್ಳೋದ್ರಿಂದ ನಾವು ನೆಕ್ಸ್ಟ್ ಹೇರ್ಸ್ ಯಾವ ಕಡೆ ನಿಮ್ಮ ಅಪ್ಪರ್ ಅಪ್ಪರಲ್ಲಿ ಇದೆಯಾ ಲೋವರ್ ಇದೆಯಾ ನೋಡಿಕೊಂಡು ಇದನ್ನ.
ಇವಾಗ ನಾನು ಹೇಳಿದ್ನಲ್ಲ, ಇವರು ಇದರಲ್ಲಿ ಈ ಒಂದು professional perfect finish wipes complete ಎಲ್ಲ ಆದಮೇಲೆ, ವ್ಯಾಕ್ಸ್ ಮಾಡಿ ಕಂಪ್ಲೀಟ್ ಆದಮೇಲೆ ಈ ಥರ ಒಂದು ಇದರಲ್ಲಿ ಎರಡು ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಒಂದನ್ನು ಕಟ್ ಮಾಡೋಣ. ಸೊ ಇದು ಲೈಕ್ ಅ ವೆಟ್ ವೈಪ್ ಥರನೇ ಇದೆ ನೋಡಿ, ಈ ಥರ ಹೀಗಿದೆ. So same as it is ನಿಮ್ಮ ಹ್ಯಾಂಡ್ಸ್ಗಾಗಿರ್ಬೋದು, ಲೆಗ್ಸ್ಗಾಗಿರ್ಬೋದು, ಇದೇ ಥರನೇ ವ್ಯಾಕ್ಸ್ ಎಲ್ಲ ಆದಮೇಲೆ ಈ ಒಂದು ಏನು ಅವರು ಕೊಟ್ಟಿರ್ತಾರೋ ಏನದು ಫಿನಿಶ್ ವೈಪ್ಸ್ ಅಂತ ಇದೆ. ಸೊ ಇದನ್ನು ಲಾಸ್ಟಲ್ಲಿ ಈ ರೀತಿ ಮಾಡಬೇಕು, ವೈಪ್ ಮಾಡಿದ್ರೆ ಆಯಿತು. ಸೊ ನೋಡಿದ್ರಲ್ಲ, ಇಷ್ಟು ಈಸಿಯಾಗಿ ಮನೆಯಲ್ಲೇ ನೀವು ವೆಟ್ ಇದು ಏನು ವ್ಯಾಕ್ಸ್ ಸ್ಟ್ರಿಪ್ಸ್ನ ಯೂಸ್ ಮಾಡ್ಕೊಂಡು ವ್ಯಾಕ್ಸ್ನ ಮಾಡ್ಕೊಳ್ಳೋದು, ಅನ್ವಾಂಟೆಡ್ ಹೇರ್ನ ಹೇಗೆ ರಿಮೂವ್ ಮಾಡೋದು ಅನ್ನೋದನ್ನ ಕೂಡ ನೋಡಿದ್ರಿ.
ಸೊ ಸ್ಕಿನ್ ವೈಟ್ನಿಂಗಿಗೆ ನಾನು ಏನನ್ನ ಯೂಸ್ ಮಾಡ್ತಿದ್ದೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಹೋಗಿ ನೋಡಿ.
ನೋಡ್ಕೊಂಡು ಬನ್ನಿ. ಸೊ ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ನಾನು ಶುಗರ್ನ ಹಾಕೊಳ್ತಾ ಇದ್ದೀನಿ ಶುಗರ್ನ ಹಾಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಇಷ್ಟನ್ನು ಕಾಫಿ ಪೌಡ್ರನ್ನ ಯೂಸ್ ಮಾಡ್ತಾಯಿದ್ದೀನಿ, ಕೋತಾಸ್. ಸೊ ಇದಿಷ್ಟಾಯಿತು. ಇದಕ್ಕೇ ಒಂದು ಆಯಿಲ್ನ ಹಾಕಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು.
ಸೊ ಇವಾಗ.
ಸೊ ಆಫ್ಟರ್ ಫೇಸ್ ವಾಶ್ ನನ್ನ ಫೇಸ್ ಇಷ್ಟು ಗ್ಲೋ ಆಗಿದೆ ಮತ್ತು ಇಷ್ಟು ಸ್ಕಿನ್ ಬ್ರೈಟ್ ಆಗಿದೆ. ಸೊ ತುಂಬಾ ಒಂಥರ.
ಸೊ ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋಸ್ಗೋಸ್ಕರ ನನ್ನ ಪೇಜ್ನ ಸಾರಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಬರ್ತೀನಿ ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಬೇಕು. ಹಾಗೆ ತಪ್ಪದೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿದ್ಮೇಲೆ ನಿಮಗೆ ನನ್ನ ನೆಕ್ಸ್ಟ್ ಬರುವಂಥ ನೋಟಿಫಿಕೇಷನ್, ಯಾವುದೇ ವಿಡಿಯೋ ಬಂದರೂ ಕೂಡ ನಿಮಗೆ ಫಸ್ಟು ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Love you all.